ನೋಡಿ ಹೇಗಿದೆ ಸೈಜ್.
ಒಂದು ಕೆ ಜಿ ಇದೆ ಅಂದರೆ ಇದೊಂದೇ.
ಹಾಂ, ಇದು ಹಾಂ ಇದೊಂದೇ ಒಂದು ಕೆ ಜಿಯಿಂದ ಒಂದು ಕೆ ಜಿ ಹಂಡ್ರೆಡ್ ಗ್ರಾಮ್ಸ್ ಬರ್ಬೋದು ಸರ್. ಇದು ನಮಗೆ ಈ ಗಿಡ ತರಲಿಕ್ಕೆ ಪ್ರೇರಣೆ ಆದಂಥ ಈಗಿನ ತೋಟಗಾರಿಕೆ ಸಚಿವರು ದಾವಣಗೆರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಕಾರಣ. ಎಲ್ಲ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಂತಾರೆ. ಈಗ ನಾವು ಒಂದು ಹಣ್ಣನ್ನೇ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಯಾರಿಗೆ ಮಾರೋದು ಅಂತ ಗೊತ್ತಿಲ್ಲ. ಈಗ ಕಡೂರು ತಾಲೂಕು ಸರ್ ಇದು, ಮಂಗಳೂರು ಜಿಲ್ಲೆ ಕಡೂರು ತಾಲೂಕು, ತುಂಬ ಡ್ರಾಟ್ ಏರಿಯಾ ಸರ್ ಇದು.
ಹಾಂ ಹಾಂ
ಆ್ಯಕ್ಚುಲಿ ನೀರಿಲ್ಲ ಅಂಥ ಕಡೆನೂ ಇದು ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಹಾಂ ಹಾಂ
ಮಧ್ಯಪ್ರದೇಶದಲ್ಲಿ ಫಸ್ಟ್ ಬೆಳೆದಿದ್ದು ಅಂತೇಳಿ ಸರ್ ಇದು ವೈರಲ್ ಆಗಿತ್ತು ಇದು.
ಹಾಂ, ಸೆಕ್ಯೂರಿಟಿ ಇಟ್ಟಿದ್ರು ನೀವು?
ಹೌದೌದು, ನಾವೇನು ಇಟ್ಟಿಲ್ಲ ಸರ್, ಮಾಡ್ತೀವಿ ನೆಕ್ಸ್ಟು.
ಹಾಂ ಹಾಂ ಸೆಕ್ಯೂರಿಟಿ ಇಡ್ಬೇಕು ಸರ್. ಒಂದಣಿಗೆ ಒಂದೇ ಒಂದು ಕೆ ಜಿ ಒಂದು ಹಣ್ಣಿಗೆನೆ ಎರಡು ಲಕ್ಷ ಅಂದ್ರೆ ಸೆಕ್ಯೂರಿಟಿ ಇಡಬೇಕು.
ಇಲ್ಲ, ಇರಲಿ. ಇದ್ರದ್ದು ಒರಿಜಿನಲ್ ಗಿಡಗಳನ್ನು ನಾವು ರೈತರಿಗೆ ಕೊಡ್ಬೋದು.
ಓಕೆ,
ಅವಾಗ ಏನಾಗುತ್ತೆ ಅಂದರೆ ರೈತರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಸರ್ ಅದು.
ಹಾಂ ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ನಾನು ಇಲ್ಲಿ ಮೂಲತಃ ಹೊಗೆರಹಳ್ಳಿ ಅಂತೇಳಿ, ಅಲ್ಲೇ ಒಂದು ಎಂಟೂವರೆ ಎಕರೆಯಲ್ಲಿ ಈ ಹಣ್ಣಿನ ಗಿಡಗಳ ಹಾಕಿದ್ದೀನಿ. ಎಲ್ಲ ವಿಶೇಷವಾದ ಹಣ್ಣಿನ ಗಿಡಗಳು ಬೆಳೀತಾ ಇದ್ದೀನಿ. ನಂದು ಬೇಸಿಕಲಿ ನಮ್ಮದು ಶಿವಮೊಗ್ಗದಲ್ಲಿ ನರ್ಸರಿ ಇದೆ, ಅನ್ನಪೂರ್ಣೇಶ್ವರಿ ನರ್ಸರಿ ಅಂತೇಳಿ. ನಾನು ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಎಕ್ಸಾಟಿಕ್ ಫ್ರೂಟ್ಸು ದೇಶ ವಿದೇಶಗಳಲ್ಲಿ ಎಲ್ಲೆಲ್ಲಿ ಹೋದಾಗ್ಲೂ ನೋಡಿ ಚೆನ್ನಾಗಿರೋಂಥದ್ದನ್ನು ತೊಗೊಂಬಂದು ಇಲ್ಲಿ ಬೆಳೆದಿದ್ದೀನಿ ಸರ್.
ಯಾವ್ಯಾವ ಹಣ್ಣು ಸರ್?
ಅದರಲ್ಲಿ ಮೇಜರಾಗಿ ಮೆಕಡೋಮಿಯಾ ಮತ್ತು ಬಟರ್ ಫ್ರೂಟು, ಆಮೇಲೆ ಜಾಕ್ ಫ್ರೂಟು. ಜಾಕ್ ಫ್ರೂಟಲ್ಲಿ ತುಂಬ ವಿಶೇಷದ ವೆರೈಟಿಗಳನ್ನೆಲ್ಲ ಬೆಳೆದಿದ್ದೀವಿ ಸರ್.
ಹಾಂ ಸರ್, ಇವಾಗ ನಮಗೆ ನೋಡೋಕ್ಕೆ ಸಿಗ್ತಾ ಇರೋವಂಥದ್ದು ಯಾವ್ಯಾವು?
ಈಗ ನಿಮಗೆ ಹಲಸಿನ ಹಣ್ಣು ಸೀಡ್ಲೆಸ್ ರೆಡಿ ಇದೆ ಸರ್ ಈಗ.
ಓಕೆ,
ಅದನ್ನು ನಿಮಗೆ ಕಟ್ ಮಾಡಿ ನೋಡೋಣ ಈಗ.
ಹಾಂ ಹಾಂ
ಅದಾದಮೇಲೆ ಮೆಕಡೋಮಿಯಾ ಮತ್ತು ಹೀಲ್ಡಿಂಗ್ ಇದೆ ಸರ್ ಈಗ.
ಹಾಂ ಸರ್,
ಗಿಡದಲ್ಲೆಲ್ಲ ಹೀಲ್ಡಿಂಗ್ ಇದೆ ಮೆಕಡೋಮಿಯಾ.
ಮೆಕಡೋಮಿಯಾ. ಹಾಂ, ಓಕೆ,
ಅದನ್ನು ಕ್ರಾಪ್ ನೋಡ್ಬೋದು ತಾವು, ಮತ್ತು ಅದನ್ನು ನೀವು ಟೇಸ್ಟ್ ಮಾಡ್ಬೋದು.
ಹಾಂ ಸರ್,
ಆಮೇಲೆ ಇನ್ನೊಂದು ಮ್ಯಾಂಗೋದಲ್ಲಿ ಒಂದು ತುಂಬ ಇತ್ತೀಚೆಗೆ ತುಂಬ ಫೇಮಸ್ ಆಗಿದ್ದ ಒಂದು ವೆರೈಟಿ ಇದೆ, ಮಿಯೋ ಜಾಕಿ ಅಂತ ಹೇಳಿ ಅದು.
ಓಕೆ.
ಅದರ ಒರಿಜಿನಲ್ ಹೆಸರು ಬಂದು ಎಗ್ ಆಫ್ ಸನ್ ಅಂತೇಳಿ. ಆ ತಳಿನೂ ನಮ್ಮಲ್ಲಿ ಈಗ ಹೀಲ್ಡಿಂಗ್ ಇದೆ, ಅದನ್ನು ತಾವು ನೋಡ್ಬೋದು.
ಮಿಯಾಜಾಕಿ ಮಾವು ಅಂದರೆ ತುಂಬ ಕಾಸ್ಟ್ಲಿಯೆಸ್ಟ್ ಮಾವು.
ಹಾಂ, ಕಾಸ್ಟ್ಲಿಯೆಸ್ಟ್ ಮಾವು.
ಹಾಂ ಸರ್.
ಹಾಂ, ಅದು ಮೂಲತಃ ಜಪಾನ್ದದು.
ಹಾಂ ಹಾಂ
ಅದು ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಕೆ ಜಿ ಹಣ್ಣು ಅಂತಾರೆ. ಇಲ್ಲಿ ಒಂದು ಕೆ ಜಿ ಹಣ್ಣೆ ಒಂದು ಗಿಡದಲ್ಲಿ ಒಂದು ಕೆ ಜಿನೇ ಇದೆ ಈಗ ಫ್ರೂಟು. ಅದನ್ನು ತಾವು ನೋಡ್ಬೋದು ನೋಡ್ಬೋದು.
ನೋಡೋಣ ಸರ್ ಈಗ, ಬನ್ನಿ ಸರ್.
ಇದು ಮಿಯೋಜಾಕಿ ಅಂತೇಳಿ ಮಾವು, ಎಗ್ ಆಫ್ ಸನ್ ಅಂತೇಳಿ.
ಹಾಂ ಹಾಂ ಓಕೆ,
ಇದು ನಮ್ಮಲ್ಲಿ ಇದು ಎರಡನೇ ಫ್ರೂಟ್ ಇದು.
ಹಾಂ
First fruit last week harvest ಮಾಡಿದ್ದೀವಿ, ಒಂದು ಆಗಿತ್ತು ಅದು ಹಾರ್ವೆಸ್ಟು.
ಓಕೆ, ಹಾಂ ಹಾಂ
ಈ ನೋಡಿ ಹೇಗಿದೆ ಸೈಜ್.
ಒಂದು ಕೆ ಜಿ ಇದೆ ಅಂದರೆ ಇದೊಂದೇ.
ಹಾಂ, ಇದು ಹಾಂ ಇದೊಂದೇ ಒಂದು ಕೆ ಜಿಯಿಂದ ಒಂದು ಕೆ ಜಿ ಹಂಡ್ರೆಡ್ ಗ್ರಾಮ್ಸ್ ಬರ್ಬೋದು ಸರ್ ಇದು.
ಓಕೆ,
ಹಾಂ, ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇದು ರೈಪ್ ಆಗ್ಬೋದು ಸರ್.
ಹಾಂ ಹಾಂ
ಇನ್ನೊಂದು ವಾರದಲ್ಲಿ ನಾವು ಇದು ಕಟಿಂಗಿಗೆ ಬಂದಿದೆ.
ಅದು ಬಿದ್ದ ಮೇಲೆ ನೀವು ತಗೊಳ್ಳೋದಾ?
ಹಾಂ, ಇದು ಆ್ಯಕ್ಚುಲಿ ಆ ಥರ ಅದೇ ಥರ ವೀಡಿಯೋ ನೋಡಿದ್ದೆ ನಾನು ಬಿದ್ಮೇಲೆ ಅಂತ.
ಹಾಂ ಹಾಂ
ಬಟ್ ಇಲ್ಲ ಸರ್, ಕಟ್ ಮಾಡೋನು ನಾವು ಈಗ ಇದು ಮಾಡ್ಬೋದು.
ಓಕೆ.
ಕಟ್ ಮಾಡಿಟ್ರೂ ಹಣ್ಣಾಗುತ್ತೆ.
ಆಲ್ರೆಡಿ ಒಂದು
ಹಣ್ಣಾದ್ಮೇಲೂ ಒಂದು ವಾರ ಹದಿನೈದು ದಿವಸ ಕೀಪಿಂಗ್ ಕ್ವಾಲಿಟಿ ಇದೆ.
ಹಾಂ ಹಾಂ
ಮತ್ತು ತುಂಬ ಒಳ್ಳೆ ಫ್ರಾಗ್ರೆನ್ಸ್ ಬರ್ತಾಯಿದೆ ಸರ್ ಅದು.
ಅಲ್ಲ ಸರ್, ಆಲ್ರೆಡಿ ಒಂದಿತ್ತು, ಕಟ್ ಮಾಡಿದ್ದೀರಾ?
ಒಂದು ಕಟ್ ಮಾಡಿದ್ವಿ ಸರ್. ಕಟ್ ಮಾಡಿ ಅದು ನಮಗೆ ಈ ಗಿಡ ತರಲಿಕ್ಕೆ ಪ್ರೇರಣೆ ಆದಂಥ ಈಗಿನ ತೋಟಗಾರಿಕೆ ಸಚಿವರು ದಾವಣಗೆರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಕಾರಣ.
ಹಾಂ ಹಾಂ ಓಕೆ.
ಇದು ಎಲ್ಲೋ ಒಂದು ಕಡೆ ಬೆಳೆದಿದ್ದಾರೆ ಇಲ್ಲಿ ಇಂಡಿಯಾದಲ್ಲಿ, ಹಾಗಾಗಿ ಇದನ್ನು ತೊಗೊಂಬ ಅಂತೇಳಿ ನನಗೊಂದು ನೂರು ಗಿಡ ಬೇಕು ಅಂದರೆ ಅವರು ಒಂದು ನೂರು ಗಿಡ ಹಚ್ಚಿದ್ದಾರೆ, ನಾವೊಂದು ಐವತ್ತು ಗಿಡ ಹಚ್ಚಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಇದು ಫಸ್ಟ್ ಗಿಡದಲ್ಲಿ ಈಗ ಹಣ್ಣು ಬಂತು. ಆ ಹಣ್ಣನ್ನು ಅವರಿಗೆ ತೊಗೊಂಡೋಗಿ ಕೊಟ್ಟಿದ್ದೀನಿ ಈಗ.
ಹಾಂ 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 ಓಕೆ.
ಮೊದಲನೇ ಹಣ್ಣನ್ನು ಅವ್ರಿಗೆ ಕೊಟ್ಟಿದ್ದೀವಿ ಈಗ.
ಇದೇ ಫಸ್ಟ್ ಈಲ್ಡಾ ಇದು?
ಇದೇ ಫಸ್ಟ್ ಇಲ್ಲ ಸರ್. ಇದು ಇದು ಎರಡೂವರೆ ವರ್ಷದ್ದು, ಹಾಂ, ಟೂ ಆ್ಯಂಡ್ ಹಾಫ್ ಇಯರ್ಸ್.
ಎಷ್ಟು ವರ್ಷದ್ದು ಇದು? ಎರಡೂವರೆ ವರ್ಷದ್ದು. ಅಂದರೆ ತಗೊಬಂದು ಒಂದು ವರ್ಷ ಒಂದು ವರ್ಷಕ್ಕೆ ಚಿಕ್ಕ ಚಿಕ್ಕ ಸಣ್ಣದಾಗಿ ಏನಾದ್ರು ಬರುತ್ತಾ ಚ ಕಾಯಿ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಒಂದೇ ಸರಿ ಅದು. ಮತ್ತು ಕಾಯಿ ಬಂದು ಉದುರಿಲ್ಲ, ಏನೂ ಆಗಿಲ್ಲ ಅದು.
ಉದುರಿಲ್ಲ.
ಇದೇ ಇದೇ ಸರಿನೇ ಹೀಲ್ಡಿಂಗ್ ಬಂದಿರೋ ಸರ್ ಎಲ್ಲ.
ಹಾಂ ಸರ್, ತುಂಬ ಚೆನ್ನಾಗಿದೆ ಸರ್, Red colour.
ಹ್ಞೂ, ತುಂಬ ಚೆನ್ನಾಗಿದೆ. ಹೌದೌದು.
ಓಕೆ.
ಅಲ್ಲಿ ಏನು ಜಪಾನ್ದು ನಾವು ಏನು ಫೋಟೋ ಎಲ್ಲ ನೋಡಿದ್ವಲ್ಲ ಸರ್ ಹಿಂದೆ, ಈ ತುಂಬ ಇದ್ರ ಈ ಮಿಯಾಜಾಕಿ ಬಗ್ಗೆ ವೀಡಿಯೋಗಳಿದ್ದಾವೆ, ಅದರಲ್ಲಿ ಯಾವುದ್ರಲ್ಲೂ ಈ ಸೈಜ್ ಇಲ್ಲ ಹಣ್ಣು.
ಹಾಂ ಹಾಂ ಓಕೆ. ಅಲ್ಲ ಸರ್, ಇದು ಬಿದೋಗ್ಬಿಡುತ್ತಾ ಅಂತ ಇದು ತಡೆಯೋಕ್ಕಾಗಲ್ಲ ಈಗ.
ಇಲ್ಲ ಸರ್, ಬೀಳಲ್ಲ ಸರ್. ಇಲ್ಲ ಸರ್, ತಾಯಿಗೆ ಮಗು ಭಾರ ಆಗಲ್ಲ, ಅದು ಬೀಳೋದಿಲ್ಲ, ಹಂಗೆಲ್ಲ ಬೀಳೋದಿಲ್ಲ ನೋಡಿ.
ಹಾಂ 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 ಓಕೆ.
ಅದ್ರ ಈಗ ಚಿಕ್ಕ ಚಿಕ್ಕದು ಮತ್ತೆ ಸ್ಟಾರ್ಟ್ ಆಗಿದೆ ಸರ್ ಈಗ.
ಇದನ್ನು ಆರಾಮಾಗಿ ಮುಟ್ಬೋದು.
ಹಾಂ, ಅದು ಮುಟ್ಟಿ ಸರ್, ಅದು ಆರಾಮಾಗಿ ಆಗಿದೆ.
ಹಾಂ ಹಾಂ
ಇನ್ನು ಇನ್ನು ಇಲ್ಲೂ ಇದೆ ನೋಡಿ, ಇಲ್ಲೂ ಇದೆ.
ಓಕೆ, ತುಂಬ ಇದೆ.
ಈ ಗಿಡದಲ್ಲೇ ತುಂಬ ಇದು ಈಲ್ಡಿಂಗ್ ಇದೆ. ಹಾಂ, ಇದು ಎಲ್ಲ ಇಲ್ಲ ಸರ್, ಒಂದು ಐದರಿಂದ ಹತ್ತು ಗಿಡದಲ್ಲಿ ಈಲ್ಡಿಂಗ್ ಸಿಗ್ಬೋದು ಈಗ ನೋಡಲಿಕ್ಕೆ.
ನಿಮ್ಮ ಹತ್ರ ಒಂದು ಐವತ್ತು ಗಿಡ ಇದೆ ಅಂದರೆ ಎಲ್ಲದರಲ್ಲೂ ಈಲ್ಡ್ ಬಿಟ್ಟಿದೆಯಾ? ಹಾಂ ಹಾಂ ಇವುಗಳ ಮಾರುಕಟ್ಟೆ ಹೆಂಗೆ ಸರ್?
ಮಾರುಕಟ್ಟೆದೇ ಈಗ ಇನ್ನೂ ಗೊತ್ತಿಲ್ಲ ಸರ್. ಅಲ್ಲೆಲ್ಲ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಂತಾರೆ.
ಹಾಂ ಹಾಂ
ಈಗ ನಾವು ಒಂದು ಹಣ್ಣನ್ನೇ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಯಾರಿಗೆ ಮಾರೋದು ಅಂತ ಗೊತ್ತಿಲ್ಲ ಈಗ.
ಅಲ್ಲ, ಅಲ್ಲೇನೋ ತಗೋಬೋದೇನೋ, ಇಲ್ಲಿ ಯಾರು ತೊಗೊತಾರೆ?
ಹ್ಞೂ ಹ್ಞೂ ಇಲ್ಲಿ ಗೊತ್ತಿಲ್ಲ ಸರ್. ನಮಗೇನು ಅಷ್ಟೊಂದು ರೇಟ್ ಏನು ಬೇಕಾಗಲ್ಲ ಸರ್.
ಹಾಂ ಹಾಂ
ಯಾಕೆಂದರೆ ಅವರಲ್ಲಿ ಗ್ರೀನ್ ಹೌಸು ಮತ್ತು ಲೈಟನಿಂಗು, ಅಲ್ಲಿಗೆ ವೆದರ್ ಅವರಿಗೆ ಅಷ್ಟು ಸಪೋರ್ಟ್ ಮಾಡಲ್ಲ ಅವರಿಗೆ.
ಓಕೆ. ಹಾಂ ಹಾಂ
ಮ್ಯಾಂಗೋಗೆ ಏನಾಗುತ್ತೆ ಗೊತ್ತಲ್ಲ ನಿಮಗೆ, ಮ್ಯಾಂಗೋ ನಮ್ಮ ಕೋಲಾರದಲ್ಲಿ ಅಧಿಕೃತವಾದ ಬೆಳೆ ಅದು.
ಹ್ಞೂ ಹ್ಞೂ
ಹಾಗಾಗಿ ಕೋಲಾರದಲ್ಲೇ ಇದನ್ನು ಚಿನ್ನ ಅಂತ ಬೆಳೀತಾರೆ ಮಾವಿನ ಹಣ್ಣು.
ಹ್ಞೂ ಹ್ಞೂ
ಹಾಗಾಗಿ ಅದು ಅಷ್ಟು ಹೀಟ್ ಇರ್ಬೇಕು ಅದಕ್ಕೆ. ಬಟ್ ಅಲ್ಲಿ ಅವ್ರಿಗೆ ಮೋಸ್ಟ್ಲಿ ಗ್ರೀನ್ ಹೌಸು ಮತ್ತು ಅದಕ್ಕೆ ಲೈಟಿಂಗ್ ಹಾಕಿ ಮತ್ತು ಇಂಡಿವಿಜುವಲ್ ಕೇರ್ ತೊಗೊತಾರೆ ಸರ್.
ಹ್ಞೂ ಹ್ಞೂ ಹೌದು.
ಪ್ರತಿಯೊಂದು ಹಣ್ಣಿಗೂ ಕೇರ್ ತೊಗೊತಾರೆ ಈ ಥರ.
ಹ್ಞೂ ಹ್ಞೂ
ಈಗ ನಾವು ಈಗ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡಿದ್ದೀವಿ, ಅದೊಂದಕ್ಕೆ ತೊಗೊಂಡಿದ್ದೀವಿ.
ಅದೊಂದಕ್ಕೆ. ಹೌದು ಸರ್, ಇದಕ್ಕೂ ತಗೋಬೇಕಿತ್ತು, ಇದು ಉದುರೋಯ್ತು.
ಹಾಂ, ಹಂಗಾಗಿ ಹಾಂ ಇರಲಿ, ಎಷ್ಟು ಉದುರುತ್ತೋ ಅಷ್ಟು ಒಳ್ಳೇದು ಸರ್ ಅದು.
ಹಾಂ ಹಾಂ ಅಲ್ವಾ, ಕರೆಕ್ಟು.
ಅಂದರೆ ಇದು ತಿನ್ನಿಂಗ್ ಮಾಡಬೇಕಿದು. ಜಾಸ್ತಿ ಫ್ರೂಟ್ ಇದ್ದಾಗ ಆ ಸೈಜ್ ಬರೋಲ್ಲ.
ನ್ಯಾಚುರಲ್ ಆಗಿ ಅದೇ ತಿನ್ನಿಂಗ್ ಮಾಡ್ಕೋತಿದೆ.
ಹೌದೌದು, ನ್ಯಾಚುರಲ್ ತಿನ್ನಿಂಗು ಹಾಕ್ಬೇಕು ಸರ್. ನಾವು ತಿನ್ನಿಂಗ್ ಮಾಡ್ಕೊಂಡ್ರೆ ಅಷ್ಟು ಒಳ್ಳೇದು ಇದು.
ಹಾಂ ಹಾಂ ಓಕೆ.
ಹ್ಞೂ ನೋಡಿ, ಆ ಥರ ಕ್ವಾಲಿಟಿ ಬಂದಾಗ ಸರ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ
ಬಟ್ ಬೇಡ ನಮಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬೇಡ,
ಹಾಂ ಹಾಂ
ಇನ್ನೂ ಕಡಿಮೆ ರೇಟ್ ಸಿಕ್ಕರೂ ನಮ್ಮ ರೈತರಿಗೆ ಇದು ವರದಾನ ಆಗ್ಬೋದು.
ಹ್ಞೂ
ಹಾಗಾಗಿ ಇದನ್ನು ನಾನು ಇಲ್ಲಿ ಎಲ್ಲರೂ ಬೆಳೀರಿ ಅಂತ ಹೇಳ್ತೀವಿ.
ಅಲ್ಲ, ತುಂಬ ಕಡೆ ಗಿಡ ನೋಡಿದ್ದೆ, ಚಿಕ್ಕ ಚಿಕ್ಕ ಗಿಡ, ಈಲ್ಡ್ ಬಂದಿರೋ ಗಿಡ ನೋಡಿರಲಿಲ್ಲ.
ಹ್ಞೂ ಹಾಂ ಇಲ್ಲ, ಇದೇ ಫಸ್ಟ್ ಟೈಮ್ ಸರ್ ಇದು. ಇದೇ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್ ಕರ್ನಾಟಕದಲ್ಲೇ, ಇದೇ ಫಸ್ಟ್ ಟೈಮ್. ಓಕೆ.
ನಾನು ಎಲ್ಲ ಕಡೆ ಹುಡುಕಿದ್ದೀನಿ, ಬಟ್ ಎಲ್ಲ ಕಡೆ ಗಿಡ ಇದೆ ಸರ್, ಎಲ್ಲೂ ಹಣ್ಣು ಬಂದಿಲ್ಲ.
ಹಾಂ ಹಾಂ ಹಣ್ಣು ಬಂದಿಲ್ಲ, ಹೌದು.
ಹ್ಞೂ ಮತ್ತು ಅದು ಈ ಕ್ವಾಲಿಟಿ ಈ ಸೈಜ್ ಬಂದಿಲ್ಲ ಸರ್ ಅದು.
ಹಾಂ ಓಕೆ. ಮತ್ತು ಈ ಭೂಮಿಗೆ ಇದು ಅಡ್ಜಸ್ಟ್ ಆಗುತ್ತೆ, ಬೇರೆ ದೇಶದ ತಳಿ ಆದರೂ.
ಹ್ಞೂ ಅಡ್ಜಸ್ಟ್ ಆಗುತ್ತೆ. ಹಾಂ ಹಾಂ ಇದು ಮತ್ತು ಇದು ಕಡೂರು ತಾಲೂಕು ಸರ್, ಇದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು.
ಹಾಂ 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 ಹಾಂ
ತುಂಬ ಡ್ರಾಟ್ ಏರಿಯಾ ಸರ್ ಇದು ಆ್ಯಕ್ಚುಲಿ, ನೀರಿಲ್ಲ ಅಂಥ ಕಡೆನೂ ಇದು ತುಂಬ ಚೆನ್ನಾಗಿ ಬಂದಿದೆ.
ಓಕೆ. ಹಾಂ ಹಾಂ ಅದೇ ನೀರಿಲ್ದಿರೋ ಕಡೆ ಮಾವು ಚೆನ್ನಾಗಿ ಬರುತ್ತೆ.
ಹಾಂ, ಮಾವು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಶೈನಿಂಗು ಹಂಗೆ ಇದೆ ನೋಡಿ ಸರ್, ಕಲರ್ ತುಂಬ ಅಟ್ರಾಕ್ಟಿವ್ ಆಗಿದೆ.
ಹೌದು. ಈಗ ನೀವು ಟೇಸ್ಟ್ ಮಾಡಿದ್ದೀರಾ ಒಂದ್ಸಲಿನಾದ್ರು?
ಹಾಂ, ಇಲ್ಲ ಸರ್, ಮೊನ್ನೆ ಅಷ್ಟೇ ಕಟ್ ಮಾಡಿದ್ದು, ಅದು ಅವ್ರಿಗೆ ಕೊಟ್ಟು ಬಂದೆ ನಾನು.
ಒಂದ್ಸಲನೂ ಟೇಸ್ಟ್ ಮಾಡಿಲ್ಲ?
ನಮ್ಮ ಇಲ್ಲ ಸರ್, ಇಲ್ಲ.
ಹಾಂ ಹಾಂ ಓಕೆ.
ಹಾಂ,
ಅಂದರೆ ಈಗ ಇದು ನಿಮ್ಮ
ಇದನ್ನು ಹಣ್ಣನ್ನು ಬೇಕಾದ್ರೆ ಸರ್ ಈಗ ಹಣ್ಣಾದಾಗ ಹೇಳ್ತೀನಿ.
ನಿಮ್ಮ ಟೇಸ್ಟ್ಗೋಸ್ಕರ ಕಾಯ್ತಾ ಇದೆ ಇದು. ನೀವು ಟೇಸ್ಟ್ ಮಾಡಕ್ಕೆ ಕಾಯ್ತಾ ಇದ್ದೀರಾ, ಇದು ಕಾಯ್ತಾ ಇದೆ.
ಹೌದೌದು ಹೌದು, ನಾವು ನೀವು ನಿಮಗೂ ಕೂಡ ಅದು ನೀವು ಟೇಸ್ಟ್ ಮಾಡಿ ಒಟ್ಟಿಗೆ ಇನ್ನೊಂದು ಬೇಕಾದ್ರೆ ವೀಡಿಯೋ ಮಾಡಿ ನೀವು ಹಾಕ್ಬೋದು ಸರ್ ಅದನ್ನು.
ಅಲ್ಲ, ಇವಾಗ ಹಣ್ಣಾಗಿ ಅದೇನಾದ್ರು ತಿನ್ನೋಂಗಿದ್ದಿದ್ರೆ ತಿನ್ಬೋದಿತ್ತು ಇವಾಗಲೇ.
ಬೇಡ ಸರ್, ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಬೇಕಾದ್ರೆ ಅದನ್ನು ಇದು ಮಾಡೋಣ ಬೇಕಾದ್ರೆ, ಏನು ತೊಂದರೆ ಇಲ್ಲ.
ಸರಿ ಸರ್.
ಈಗ ಹಣ್ಣಾಗಿಲ್ಲ ಸರ್ ಅದು.
ಓಕೆ, ಅದೇ ಹಣ್ಣಾಗಿಲ್ಲ, ಈಗ ಹಣ್ಣಾಗಿಲ್ಲ.
ಹೌದು ಹೌದೌದು ಸರ್, ತಿನ್ಬೋದಿತ್ತು ಸರ್ ಅದು.
ಅಕಸ್ಮಾತ್ ಹಣ್ಣಾಗಿದ್ದಿದ್ರೆ ತಿನ್ಬೋದಿತ್ತು. ಹಾಂ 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 ಓಕೆ ಸರ್, ಓಕೆ.
ಅಂದರೆ ಏನಿಲ್ಲ, ಇದು ಈಲ್ಡಿಂಗ್ ಬಂತಲ್ಲ ಸರ್, ಅದೇ ಕ್ವಾಲಿಟಿ.
ಹಾಂ
ಯಾಕೆಂದರೆ ನಮಗೆ ಈ ಗಿಡಗಳಲ್ಲಿ ಏನಾಗುತ್ತೆ ಅಂದರೆ ನಾವು ತಂದು ಹಾಕಿರ್ತೀವಿ, ಆ ಕ್ವಾಲಿಟಿ ಬರುತ್ತೋ ಇಲ್ಲ ಅನ್ನೋದು ಒಂದು ತುಂಬ ಇದು ಕನ್ಫ್ಯೂಷನ್ ಇರುತ್ತೆ.
ಹೌದು. ಹ್ಞೂ ಹ್ಞೂ
ಯಾಕೆಂದರೆ ಹೊರಗಡೆ ದೇಶದ ಅಲ್ಲಿ ಹವಾಗುಣ, ಅಲ್ಲಿ ಮಣ್ಣು, ಅಲ್ಲಿ ಬರ್ಬೋದು ಚೆನ್ನಾಗಿ, ಬಟ್ ಇಲ್ಲೂ ಅದೇ ಕ್ವಾಲಿಟಿ ಬರುತ್ತೋ ಇಲ್ಲ ಅನ್ನೋದು ನಮಗೆ ಡೌಟ್ ಇತ್ತು.
ಹ್ಞೂ ಹ್ಞೂ ಇಲ್ಲಿ ಚೆನ್ನಾಗಿ ಬಂದಿದೆ.
ಬಟ್ ನೋಡಿ ಇಷ್ಟು ಇಷ್ಟು ತುಂಬ ಚೆನ್ನಾಗಿದೆ ಸರ್.
ಅಂದರೆ ನಮ್ಮ ಲೋಕಲ್ ಮಾವು ಬಂದಂಗೆ ಬಂದಿದೆ ಅಲ್ವಾ?
ಹೌದೌದು, ಮತ್ತು ತುಂಬ ಟೇಸ್ಟ್ ಇದೆ ಅಂತ ಸರ್ ಹಣ್ಣು.
ಹಾಂ ಹಾಂ ಸರ್, ಇದಕ್ಕೆ ಹೆಂಗೆ ಕೇರ್ ಮಾಡಿದ್ರಿ?
ಅವರು ಕಟ್ ಮಾಡಿದ್ರು.
ಏನಾರು ಎಕ್ಸ್ಟ್ರಾ ಎಕ್ಸ್ಟ್ರಾ ಕೇರ್ ಏನಾದ್ರು ತೊಗೊಂಡು?
ಏನಿಲ್ಲ ಸರ್, ಎಕ್ಸ್ಟ್ರಾ ಕೇರ್ ಏನೂ ತೊಗೊಂಡಿಲ್ಲ ಸರ್, ಏನೂ ತೊಗೊಂಡಿಲ್ಲ ಸರ್. ಎಕ್ಸ್ಟ್ರಾ ಕೇರು ಇಲ್ಲ, ಎಕ್ಸ್ಟ್ರಾ ಗೊಬ್ಬರ ಇಲ್ಲ, ಏನೂ ಇಲ್ಲ ಸರ್. ಹಾಂ,
ಅಲ್ಲ ಸರ್, ಕೆ ಜಿ ಎರಡು ಲಕ್ಷ ಅಂತೀರ, ಎಕ್ಸ್ಟ್ರಾ ಕೇರ್ ತೊಗೋಬೇಕು ತಾನೆ?
ಏನು ಬೇಡ ಸರ್, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಹಾಂ, ರೈತರು ಬೆಳೆದಿದ್ದಕ್ಕೆ ಏನು ಅಂತ ಏನೋ ಇದಿರೋದಿಲ್ಲ ಸರ್.
ಹ್ಞೂ ಹ್ಞೂ
ನಾವೇನಂದ್ರೆ ಎಲ್ಲರೂ ಬೆಳೀರಿ, ಎಲ್ಲರೂ ತಿನ್ನಲಿ ಅಂತೇಳಿ.
ಓಕೆ.
ಅದರಲ್ಲಿ ಏನೋ ತುಂಬ ವಿಶೇಷವಾದ ಗುಣಗಳಿದೆ ಅಂತೆ, ಮೆಡಿಷನಲ್ ವ್ಯಾಲ್ಯೂ ಎಲ್ಲ ಇದೆ ಅಂತೆ.
ಮೆಡಿಸಿನ್ ವ್ಯಾಲ್ಯೂ. ಹಾಂ ಹಾಂ
ಅದು ಎಲ್ರಿಗೂ ಅನುಕೂಲ ಆಗಲಿ ಸರ್. ನಮ್ಮ ಇಂಡಿಯಾದಲ್ಲಿ ಎಲ್ಲರೂ ಎಲ್ಲ ರೈತರು ಬೆಳೆದು ಎಲ್ಲರೂ ತಿನ್ಬೇಕು ಅನ್ನೋದು ನಮ್ಮ ಆಸೆ.
ಹೌದು ಸರ್, ನೋಡೋಕ್ಕೆ ಜಪಾನ್ ಮರ ಅಂತ ಹೇಳೋಕ್ಕೆ ಆಗಲ್ಲ, ಏನು ವಿಚಿತ್ರ ಇಲ್ಲ, ಇದು ವಿಭಿನ್ನವಾಗಿ ನಿಲ್ಲುತ್ತೆ ಅಂತ.
ಹ್ಞೂ ಇಲ್ಲ ಇಲ್ಲ, ಏನೂ ಇಲ್ಲ, ಏನೂ. ಹೌದೌದು
ಎಲೆಗಳು ಕೂಡ ನಮ್ಮ ದೇಸಿ ಮಾವಿನ ಗಿಡ ಹೆಂಗಿದೆ ಹಂಗೆ ಇರುತ್ತೆ.
ಹೌದೌದು, ಹಾಂ, ಹಾಗೆ ಇದೆ. ಸ್ವಲ್ಪ ಲೆಂತ್ ಇದೆ ಸರ್ ಅಷ್ಟೇ, ಸ್ವಲ್ಪ ಸೈಜೆಲ್ಲ ನಮ್ಮ ಮಾವಿನ ಗಿಡಕ್ಕೂ ಇಲ್ಲಿಗೂ ಸ್ವಲ್ಪ ಸೇಮ್ ಪ್ಯಾಟ್ರನ್ ಮ್ಯಾಂಗೋ.
ಹಾಂ ಹಾಂ ಆದರೆ ಸೇಮ್ ಪ್ಯಾಟ್ರನ್ನೇ. ಅದಾದ ನಂತರ ಹಣ್ಣು ಕೂಡ ಮಲ್ಗೋಬ ಮಲ್ಗೋಬ ಹಣ್ಣು ಮತ್ತು ತೋತಾಪುರಿ ಹಣ್ಣು ಎಲ್ಲ ಇದೇ ಥರ ಬರುತ್ತೆ ಹತ್ತತ್ರ.
ಹೌದು, ಬಟ್ ಕಲರ್ ಇರೋ ಅಷ್ಟು ಬರಲ್ಲ ಸರ್, ಕಲರ್ ಬರಲ್ಲ.
ಕಲ್ ಕಲರ್ ಬರಲ್ಲ ಅನ್ಸುತ್ತೆ.
ನಮ್ಮಲ್ಲಿ ಗ್ರೀನ್ ಇರುತ್ತೆ ಸರ್ ಅದು.
ಹಾಂ ಹಾಂ
ಇದು ಒಂಥರ ಕಲರೇ ಅದೇ ಗಫ್ಸನ್.
ಇದು ನ್ಯೂಸಲ್ಲಿ ಎಲ್ಲೋ ನೋಡಿದ್ದು, ಅವಾಗ ಎಲ್ಲಿ ನಾರ್ತ್ ಇಂಡಿಯಾದಲ್ಲಿ ಬೆಳೆದಿದ್ದಾರೆ,
ಹಾಂ, ಮಧ್ಯಪ್ರದೇಶದಲ್ಲಿ ಫಸ್ಟ್ ಬೆಳೆದಿದ್ದು ಅಂತೇಳಿ ಸರ್ ಇದು ವೈರಲ್ ಆಗಿತ್ತು ಇದು.
ಸೆಕ್ಯೂರಿಟಿ ಇಟ್ಟಿದ್ರು.
ಹೌದೌದು, ನಾವೇನು ಇಟ್ಟಿಲ್ಲ ಸರ್, ಮಾಡ್ತೀವಿ ನೆಕ್ಸ್ಟು.
ನೀವು? ಹಾಂ ಹಾಂ ಸೆಕ್ಯೂರಿಟಿ ಇಡ್ಬೇಕು ಸರ್. ಒಂದಣಿಗೆ ಒಂದೇ ಒಂದು ಕೆ ಜಿ ಒಂದಣಿಗೆನೆ ಎರಡು ಲಕ್ಷ ಅಂದ್ರೆ ಸೆಕ್ಯೂರಿಟಿ ಇಡಬೇಕು ಅಂದರೆ.
ಇಲ್ಲ, ಇರಲಿ, ಏನು ತೊಂದರೆ ಇಲ್ಲ ಸರ್. ನಮ್ಮವರೆಲ್ಲ ತಿನ್ನಲಿ ಅಂತಲೇ ಆಸೆ ನಮಗೇನಂದರೆ ಎಲ್ಲರೂ ತಿಂದರೆ ಮತ್ತೆ ಬೆಳಿಬೋದು.
ಹಾಂ ಹಾಂ
ಈಗ ನಾವು ನಾವೇನಂದರೆ ಇದು ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಮೇಯ್ನ್ ಇನ್ನು ಏನು ಮಾಡ್ತೀವಿ ಅಂದರೆ ಇದ್ರದ್ದು ಗಿಡ ಅಭಿವೃದ್ಧಿ ಮಾಡ್ತೀವಿ ಸರ್.
ಹಾಂ ಹಾಂ
ಈಗ ಅಂದರೆ ಇದ್ರದ್ದು ಒರಿಜಿನಲ್ ಗಿಡಗಳನ್ನು ನಾವು ರೈತರಿಗೆ ಕೊಡ್ಬೋದು.
ಹ್ಞೂ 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 ಓಕೆ ಓಕೆ.
ಅವಾಗ ಏನಾಗುತ್ತೆ ಅಂದರೆ ರೈತರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಸರ್.
ಹಾಂ ಹಾಂ sir.
ಅದು Two to two type ಬರುತ್ತೆ.
ಹಾಂ ಹಾಂ
ಹಾಂ, ಹಂಗಾಗಿ ನೆಕ್ಸ್ಟ್ ಎಲ್ಲ ಇದ್ರದ್ದೇನೆ. ಈಗ ನೋಡಿ ಸರ್, ಎಷ್ಟು ಈಗ ಸುಮಾರೆಲ್ಲ ಇದರಲ್ಲಿ ಮತ್ತೆ ಒಂದು ಐವತ್ತು ಕಾಯಿ ಮೇಲಿದೆ, ಈಗ ಐವತ್ತು ಕಾಯಿ ಮೇಲಿದೆ.
ಓಕೆ. ಹೌದು ಹೌದು ಇದೆ.
ಮತ್ತು ಕಲರು ನೋಡಿ ಸರ್, ಸಣ್ಣದ್ರಿಂದನೇ ತುಂಬ ಕಲರ್ ಇರುತ್ತೆ.
ಹ್ಞೂ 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 ಹಾಂ ಸರ್.
ಆಮೇಲೆ ಆ ಗಿಡನೂ ಇನ್ನೊಂದು ಇನ್ನೊಂದು ಐದಾರು ಗಿಡದಲ್ಲಿ ಈಲ್ಡಿಂಗ್ ಇದೆ ಸರ್, ಅದನ್ನು ಆಮೇಲೆ ನೋಡೋಣ ಸರ್.
ಓಕೆ, ಬೇರೆ ಗಿಡ ನೋಡೋಣ, ಮುಂದೆ ಇದೆ.
ಅದು ಮುಂದೆ ಇದೆ ಸರ್ ಅದು. ಹಾಂ, ಆಮೇಲೆ ನೋಡೋಣ ಸರ್.
ಓಕೆ, ಈಗ ಇದು ರೈತರು ಬೆಳೀತಾರಲ್ವಾ, ನಾರ್ಮಲಾಗಿ ರೈತರು ಎಲ್ಲ ಮಾವಿನ ಹಣ್ಣು ಬೆಳೀತಾರೆ, ಅದೇ ಥರ ಇದನ್ನು ಬೆಳೆದ್ರೆ
ಹಾಂ ಹಾಂ, ಸೇಮ್ ಸೇಮ್ ಸರ್, ಅಷ್ಟೇ.
ಕೆ ಜಿಗೆ ಒಂದು ಸಾವಿರನೇ ಸಿಗಲಿ ಆಗ
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ಅಲ್ವಾ? ಈಗ ಎರಡು ಲಕ್ಷ ಅಂತ ಇದ್ರಲ್ವಾ, ಮಾಸಾಗೆ ಬೆಳೆದ್ರು ಇದನ್ನ.
ಹೌದೌದು ಹೌದೌದು. ಇಲ್ಲ ಸರ್, ಸಾವಿರ ರೂಪಾಯಿ ಅಂದರೆ ನಮ್ಮ ಎಲ್ಲರೂ ತಿಂತಾರೆ.
ಹಾಂ, ಸಾವಿರ ರೂಪಾಯಿ ಒಂದು ಕೆ ಜಿ ಅಂದರೆ ಆರಾಮಾಗಿ ತಿಂತಾರೆ.
ಹೌದೌದು ಹೌದೌದು, ವರ್ತು ಸರ್ ಅದು, ಅದು ಅಷ್ಟು ಅಟ್ರಾಕ್ಷನ್ ಇದೆ.
ಈಗ ನಾರ್ಮಲ್ ಮಾವಿಗೆ ನಾರ್ಮಲ್ ಮಾವಿಗೆ ಯಾರು ಒಂದು ಸಾವಿರ ರೂಪಾಯಿ ಕೊಡಲ್ಲ ಅಲ್ವಾ?
ಹೌದೌದು, ಕೊಡಲ್ಲ ಸರ್, ಕೊಡಲ್ಲ.
ಸ್ಪೆಷಲ್ ಇದು ಒಂದು ಸಾವಿರ ರೂಪಾಯಿ ಕೊಡಿ.
ಹೌದೌದು ಹೌದೌದು
ಹಾಂ ಹಾಂ, ಚೆನ್ನಾಗಿ ಬರುತ್ತೆ.
ಹೌದು.
ಹಾಂ ಸರ್.
ಅಲ್ಲ, ನಾವು ಇಂಪೋರ್ಟ್ ಮಾಡಿದ್ರೆ ಸರ್ ಅದಕ್ಕಿಂತ ಜಾಸ್ತಿ ಬರುತ್ತೆ, ಸಾವಿರ ರೂಪಾಯಿಗೆ ಅಂತ ಖರ್ಚು ಜಾಸ್ತಿ ಬರುತ್ತೆ.
ಹಾಂ ಹಾಂ
ಹಣ್ಣಲ್ಲಿ ಜಪಾನಲ್ಲಿ ಫ್ರೀ ಕೊಟ್ಟರು ನಾವಿಲ್ಲಿ ತರಿಸ್ಲಿಕ್ಕೇ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹಾಂ ಹಾಂ ಹಾಂ
ಅಂಥದ್ರಲ್ಲಿ ಇಲ್ಲಿ ನಾವು ನಿಮಗೆ ಸಾವಿರ ರೂಪಾಯಿಗೆ ಒಂದು ಹಣ್ಣು ಕೊಡ್ತೀವಿ ಅಂದರೆ ಜನ ಈಸಿಯಾಗಿ ಖುಷಿಯಾಗಿ ತೊಗೊತಾರೆ.
ಓಕೆ ಓಕೆ ಸರ್, ಇದು ನಮ್ಮ ನಾರ್ಮಲ್ ಮಾವಿನಂಗೆ ವರ್ಷಕ್ಕೆ ಒಂದೇನಾ ಇಲ್ಲ ಎರಡು ಸಲ ಬರುತ್ತಾ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಬಿಟ್ಟಿರೋದು, ಇನ್ನು ನಮ್ಗೆ ಗೊತ್ತಿಲ್ಲ ಸರ್ ಇದು.
ಇನ್ನು ಮುಂದೆ ನಿಮಗೂ ಗೊತ್ತಿಲ್ಲ,
ಹ್ಞೂ, ಬಟ್ ವರ್ಷಕ್ಕೆ ಒಂದೇ ಸಾರಿ ಬರ್ಬೋದು ಸರ್ ಅಷ್ಟೇ.
ಸುಮ್ಮನೆ ತಂದು ಹಾಕಿದ್ದು, ಇದ್ರ ಬಗ್ಗೆ ಏನಾದ್ರು ತಿಳ್ಕೊಂಡು ಅದು ಇದು ತಂದು ಹಾಕಿಲ್ಲ.
ಇಲ್ಲ ಇಲ್ಲ, ಅದೇ ಅದೇ ಅವರು ಅವ್ರು ಅಲ್ಲಿ ಗೊತ್ತಾಯ್ತು. ಆಮೇಲೆ ವೀಡಿಯೋ ನೋಡಿದ್ವಲ್ಲ, ಜಪಾನಲ್ಲಿ ಇದು ಒಂದೊಂದು ಹಣ್ಣನ್ನೇ ಒಂದು ಒಂದು ಹಣ್ಣನ್ನೇ ಒಂದು ಒಳ್ಳೆ ಪ್ರೆಸೆಂಟೇಷನ್ ಮಾಡಿ ಅದನ್ನು ಆ್ಯಕ್ಷನ್ ಮಾಡ್ತಾರೆ ಸರ್.
ಹಾಂ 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 ಹಾಂ
ಇದು ಆ್ಯಕ್ಷನಲ್ಲಿ ವ್ಯಾಪಾರ ಆಗುತ್ತೆ.
ಓಕೆ.
ಅದನ್ನೆಲ್ಲ ನೋಡಿದ್ವಿ ನಾವು ವೀಡಿಯೋದಲ್ಲಿ ಅಷ್ಟೇ.
ಹಾಂ ಹಾಂ ಓಕೆ.
ಬಟ್ ಅಲ್ಲಿಗಿಂತನೂ ಒಂದು ಹೆಜ್ಜೆ ಮುಂದಿದೆ ಸರ್, ಅಲ್ಲಿಗಿಂತನೂ ಸೈಜು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ಹ್ಞೂ,
ಹಾಂ ಸರ್. ಸರ್, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಹಣ್ಣು ನೋಡ್ತಾ ಇದ್ದೀವಿ ನಾವು ಒಂದು ಗಿಡದಲ್ಲಿ, ಅದು ಮಿಯಾಜಾಕಿ.
ಹೌದು ಹೌದೌದು ಹೌದೌದು, ಮ್ಯೂಜಿಕ್ ಎಸ್ ಸರ್.
ಜಪಾನಲ್ಲಿ ಬೆಳೀತಿದ್ದಂಥ ಗಿಡ ನೀವು ನಿಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆದಿದ್ದೀರ.
ಹೌದೌದು, ಹಾಂ, ಹೌದೌದು.
ಇನ್ನು ಮುಂದೆ ನಿಮ್ಮ ಎಗ್ ಆಪ್ಷನ್.
ಇದು ಇನ್ನೊಂದು ಹೆಸರು ಸರ್ ಇದಕ್ಕೆ ಹೆಗ್ ಆಫ್ ಸನ್ ಅಂತ. ಹೌದು ಸರ್,
ಓಕೆ, ಇನ್ನು ಮುಂದೆ ಈ ಗಿಡನ ರೈತರಿಗೆ ತಲುಪಿಸ್ಬೇಕು.
ರೈತರಿಗೆ ತಲುಪಿಸ್ಬೇಕು ಸರ್.
ಹಾಂ ಹಾಂ
ಎಲ್ಲ ರೈತರು ತುಂಬ ಜನಕ್ಕೆ ಇದು ಇದ್ರ ಬಗ್ಗೆ ಗೊತ್ತಿದೆ.
ಹ್ಞೂ ಹ್ಞೂ
ಬಟ್ ಎಲ್ರಿಗೂ ಏನಂದರೆ ಅನುಮಾನ ಇದ್ದಿದ್ದಲ್ಲಿ ಅಂದರೆ ಹಣ್ಣು ಬರುತ್ತೋ ಇಲ್ಲೋ ಅಂತ.
ಹಾಂ ಹಾಂ ಈಗ ಬಂದಿದೆ ನೋಡಿ.
ಹಾಂ, ಈಗ ಬಂದಿದೆ ಸರ್. ಈಗ ಬಂದಮೇಲೆ ನಾವು ಇದ್ರದ್ದೇ ಗಿಡನ ಇದೇ ಇದೇ ಗಿಡದಲ್ಲಿಂದನೇ ನಾವು ಗ್ರಾಫ್ಟ್ ಮಾಡಿ ಗಿಡಕ್ಕೆ ರೈತರಿಗೆ ಹಂಚ್ಲಿಕ್ಕೆ ರೆಡಿ ಇದೀವಿ ಸರ್.
ಹಾಂ ಹಾಂ ಓಕೆ, ಇದು ಕಸಿ ಗಿಡನ ಸರ್ ಇದು?
ಇದು ಕಸಿ ಗಿಡನೇ ಸರ್.
ಓಕೆ, ಕಸಿ ಕಸಿನೇ ಹಾಕಬೇಕು ಈ ಗಿಡಕ್ಕೆ.
ಕಸಿನೇ ಹಾಕ್ಬೇಕು ಸರ್, ಕಸಿನೇ ಹಾಕಬೇಕು. ಹಾಂ, ಟ್ರೂ ಟು ಟೂ ಟೈಪ್ ಬರಬೇಕಂದ್ರೆ ಕಸಿನೇ ಹಾಕಬೇಕು.
ಹಾಂ ಹೌದು.
ಪೇರೆಂಟ್ ಇದು ಬರಬೇಕಂದ್ರೆ, ತಾಯಿ ಗಿಡದ ಸ್ವಭಾವ ಬರಬೇಕಂದ್ರೆ ಕಸಿ ಮಾಡಲೇಬೇಕು.
ಹಾಂ ಹಾಂ ಕಸಿ ಮಾಡಬೇಕು.
ಬೀಜದಿಂದ ಮಾಡಿದರೆ ಈ ಕ್ವಾಲಿಟಿ ಬರಲ್ಲ ಸರ್.
ಈ ಕ್ವಾಲಿಟಿ ಬರಲ್ಲ, ಇದಕ್ಕಿಂತ ಚೆನ್ನಾಗಿರೋ ಕ್ವಾಲಿಟಿ ಬರ್ಬೋದಲ್ವಾ?
ಬರ್ಬೋದು,
ಹಾಂ ಹಾಂ ಅಂದರೆ ಈ ಬೀಜ ಹಾಂ ಚೆನ್ನಾಗಿಲ್ದೇನೋ ಬರ್ಬೋದು ಅಲ್ಲ?
ಚೆನ್ನಾಗೂ ಬರ್ಬೋದು ಸರ್, ಚೆನ್ನಾಗಿಲ್ದೇನೂ ಬರ್ಬೋದು. ಹಾಂ, ಬರ್ಬೋದು,
ಚಾನ್ಸ್ ತಗೊಳ್ಳೋಣ, ಈ ಬೀಜ ಹಾಕೋಣ ಒಂದು.
ಹಾಕ್ಬೋದು ಸರ್.
ಅದು ಎಷ್ಟೊತ್ತಿಗೆ ಯಾವಾಗ ಬರುತ್ತೆ, ಏನು ಬರುತ್ತೆ, ಯಾವ ಥರ ಬರುತ್ತೆ, ಲೇಟ್ ಆಗುತ್ತೆ.
ಅಲ್ಲ, ಅದೇನಾಗತ್ತೆ, ಬೀಜದ ಗಿಡ ಲೇಟ್ ಆಗುತ್ತೆ ಸರ್ ಅದು. ಹಾಂ, ಕಸಿ ಮಾಡಿದ್ರಲ್ಲಿ ಏನಾಗುತ್ತೆ, ತುಂಬ ಅರ್ಲಿಯಾಗಿ ನೋಡಿ ಎರಡೂವರೆ ವರ್ಷದಲ್ಲಿ ನಾವು ಹಣ್ಣು ತೆಗಿತಾ ಇದ್ದೀವಿ.
ಹಾಂ ಹಾಂ ಓಕೆ. ಹ್ಞೂ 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 ಹೌದು.
ಅದು ತುಂಬ ಇಂಪಾರ್ಟೆಂಟ್.
Okay sir. Okay, ನಿಮ್ಮ ಆಸೆ ಇದು ಎಲ್ಲ ರೈತರು ಬೆಳೀಲಿ ಅನ್ನೋದು.
ಹೌದು ಸರ್, ಹೌದು.
ಹಾಂ ಸರ್.
ನಮ್ಮ ಕರ್ನಾಟಕದ ಎಲ್ಲ ರೈತರು ಬೆಳಿಬೇಕು, ಜಪಾನ್ಗೆ ನಾವು ಎಕ್ಸ್ಪೋರ್ಟ್ ಮಾಡೋಂಗೆ ಆಗಬೇಕು.
ಯಾವಾಗಿಂದ ಸಿಗುತ್ತೆ? ಅಲ್ಲ, ನಿಮ್ಮ ಹತ್ರ ಯಾವಾಗಿಂದ ಸಿಗುತ್ತೆ ಈ ಥರ ಪ್ಲಾಂಟ್ಗಳು?
ಇದು ನಮಗೆ ರೆಡಿ ಇದೆ ಸರ್. ಜೂನಿಂದ ನಾವು ಗಿಡ ರೆಡಿ ಇದೆ ಸರ್.
ರೆಡಿ ಇದೆ.
ಈಗಲೂ ರೆಡಿ ಇದೆ.
ಹಾಂ ಹಾಂ.
ಜೂನಿಂದ ನಿಮ್ಗೆ ಎಷ್ಟು ಬೇಕಾದ್ರೂ ನಾವು ಗಿಡ ಕೊಡ್ತೀವಿ.
ಈಗ ಒಂದು ಕೆ ಜಿಗೆ ಎರಡು ಲಕ್ಷ ಅಂದರೆ ಒಂದು ಗಿಡಕ್ಕೆ ಎಷ್ಟು?
<laughs> ಗಿಡ ಈಗ ನಾವು ಒಂದು ಸಾವಿರದ ಇನ್ನೂರು ರೂಪಾಯಿಂದ ಒಂದೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಮಾರ್ತಾಯಿದ್ದೀವಿ ಸರ್.
ಹಾಂ, ಓಕೆ ಸರ್, ನೀವು ತಂದಿದ್ದು
ನಾವು ತಂದಿದ್ದಾಗ ಮೂರು ಸಾವಿರ ರೂಪಾಯಿ ಸರ್ ರೇಟು. ಹ್ಞೂ.
ಮೂರು ಸಾವಿರ ರೂಪಾಯಿ. ಓಕೆ
ಈಗ ಜೂನ್ ಜುಲೈಗೆಲ್ಲ ನಾವು ಇದ್ರದ್ದು ಗಿಡ ಮಾಡಿ ರೈತರಿಗೆ ಹಂಚ್ಲಿಕ್ಕೆ ರೆಡಿ ಇದ್ದೀವಿ. ಮತ್ತು ರೈತರು ಎಲ್ಲಿ ಕೇಳಿದ್ರು ಡೆಲಿವರಿ ಕೊಡಲಿಕ್ಕೂ ನಾವು ರೆಡಿ ಇದ್ದೀವಿ sir.
okay, thank you sir, thank you.
ಹ್ಞೂ, thanks.